ಲೋಕಸಭಾ ಚುನಾವಣೆ ನಮ್ಮ ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ಏಪ್ರಿಲ್ ಇಪ್ಪತ್ತಾರರಂದು, ಎರಡನೇ ಹಂತದ ಚುನಾವಣೆ ಮೇ ಏಳರಂದು. ತಪ್ಪದೇ ನಿಮ್ಮ ಮತವನ್ನು ಹಾಕಿ. ಪಕ್ಷ ನೋಡ್ಕೊಂಡು ಹಾಕ್ತಿರೋ, ವ್ಯಕ್ತಿಯನ್ನು ನೋಡಿ ಹಾಕ್ತಿರೋ, ಜಾತಿ ಧರ್ಮ ನೋಡ್ಕೊಂಡು ಹಾಕ್ತಿರೋ ನಿಮಗೆ ಬಿಟ್ಟದ್ದು. ಪ್ರಣಾಳಿಕೆ, ಆಶ್ವಾಸನೆ ನೋಡಿ ತೀರ್ಮಾನ ತೆಗೆದುಕೊಳ್ಳುತ್ತೀರೋ ಒಮ್ಮೆ ಯೋಚಿಸಿ. ಮೊದಲ ಬಾರಿ ಮತ ಚಲಾವಣೆ ಮಾಡುವವರು ವೋಟಿಂಗ್ ಬೂತಲ್ಲಿ ನಿಂತುಕೊಂಡು ನಾನು ಈ ಪಕ್ಷಕ್ಕೆ ಹಾಕುತ್ತೇನೆ, ಆ ವ್ಯಕ್ತಿಗೆ ಹಾಕುತ್ತೇನೆ ಎಂದರೆ ನಿಮ್ಮನ್ನು ವೋಟ್ ಹಾಕುವುದಕ್ಕೆ ಬಿಡೋಲ್ಲ. ಫಾರ್ಟಿ ನೈನ್ ಎಂ ಪ್ರಕಾರ ಸೀಕ್ರೆಸಿ ಆಫ್ ವೋಟ್ ನಿಯಮ ಮೀರಿದ್ದೀರಿ ಎಂದರ್ಥ. ಒಂದು ವೇಳೆ ನಿಮ್ಮ ವೋಟ್ ಬೇರೆಯವರು ಹಾಕಿ ಮೋಸ ಮಾಡಿ ಹೋಗಿದ್ರೆ ನೀವು ನಿಮ್ಮ ಗುರುತಿನ ಚೀಟಿ ದಾಖಲಾತಿ ತೋರಿಸಿ forty nine J challenge vote ಹಾಕಿ. ಮುಂದೆ ಬರುವ ಐದು ವರ್ಷದ ನಂಬಿಕೆ ನಮ್ಮ ವೋಟಲ್ಲಿದೆ, ನೆನಪಿರಲಿ. ಯುವಕರು ಯುವತಿಯರು ನೀವು ಚುನಾವಣೆ ದಿನ ರಜೆ ಸಿಕ್ತು ಅಂತ ಆರಾಮಾಗಿ ಇರಬೇಡಿ. ವೋಟಿನ ಮಹತ್ವ ಚುನಾವಣೆ ದಿನ ನೋಡಿ. ಮತಗಟ್ಟೆ ಹತ್ತಿರ ವಯಸ್ಸಾದವರು, ಅಂಗವಿಕಲರು ಪ್ರತಿಯೊಬ್ಬರೂ ಕಷ್ಟಪಟ್ಟು ಬಂದು ವೋಟ್ ಹಾಕ್ತಾರೆ. ಕಾರಣ ಸಂವಿಧಾನ ನಮಗೆ ಕೊಟ್ಟ ಹಕ್ಕು, ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಮಾತ್ರ ನಮ್ಮ ವೋಟ್ ನಾವೇ ಹಾಕಿದ ಹಾಗೆ. ಇಲ್ಲ ನಿಮ್ಮ ವೋಟ್ ಕಳ್ಳ ವೋಟ್ ಆಗೋ ಸಾಧ್ಯತೆ ಹೆಚ್ಚು. ಹಣಕ್ಕಾಗಿ ಹೆಂಡ, ಪಾತ್ರೆ, ಸೀರೆ ಇನ್ನು ಏನೇನಿದೆಯೋ ಅದಕ್ಕೆ ನಿಮ್ಮ ಮತ ಮಾರಿಕೊಳ್ಳಬೇಡಿ. ಆಯ್ಕೆ ಇದೆ ನಿಮ್ಮ ಕೈಯಲ್ಲಿ. ನಿಮಗೆ ಸ್ಪಂದಿಸುವ ಜನಪರ ಕೆಲಸ, ಸಾಮಾನ್ಯ ವ್ಯವಸ್ಥೆ, ನಮ್ಮ ಏರಿಯಾದಲ್ಲಿ ವಾಸಿಸುವ ಪ್ರದೇಶದಲ್ಲಿ ನಮಗೆ ಬೇಕಾದ ಸವಲತ್ತುಗಳಾದ ಕುಡಿಯುವ ನೀರು, ಆಸ್ಪತ್ರೆ, ಶಾಲೆ, ಆಟದ ಮೈದಾನ, ಪಾರ್ಕ್, ರಸ್ತೆ, ಬೀದಿ ದೀಪ, ಕರೆಂಟ್, ಗ್ರಂಥಾಲಯ, ಪಟ್ಟದಾರಿಗಳಿಗೆ ಉದ್ಯೋಗ, ಇವೆಲ್ಲ ಯಾರು ಮಾಡ್ತಾರೋ ಅವರಿಗೆ ವೋಟ್ ಹಾಕೋದು ಬಿಡೋದು ನಿಮಗೆ ಬಿಟ್ಟದ್ದು. ಪ್ರಚಾರಕ್ಕೆ ಬಂದವರು ನಿಮ್ಮ ಊರಲ್ಲಿ ಇರೋಲ್ಲ, ನೆನಪಿರಲಿ. ಏನಾದರೂ ಆದರೆ ಕೇಳೋಕೆ ನಿಮ್ಮ ಸಂಸದರು ಮಾತ್ರ ಇರ್ತಾರೆ. ಆ ಸಂಸದರು ಯಾರು ಅಂತ ನೀವು ತೀರ್ಮಾನ ಮಾಡಿ. ನಮ್ಮ ಮತ ನಮ್ಮ ಧ್ವನಿ. ವರದಿ ಆಂಟೋನಿ ಬೇಗೂರು.